You are looking pretty, my girl.
ನಾನು ಹೆಂಗೆ ಕಾಣ್ತಾ ಇದ್ದೀನಿ?
ಕುತ್ಕೋ ಇಲ್ಲ ಡಿಕ್ಕಿಲಿ.
ರಾಣಿನ ಡಿಕ್ಕಿಲಿ ಹಾಕೊಂಡು ಎಲ್ಲ ಬೇಕಲ್ಲ ಕರ್ಕೊಂಡು ಹೋಗ್ಬಿಡು ನೀನು.
ಕಳ್ಳಿ ನೋಡಿ ಹೆಂಗೆ ಎತ್ಕೊಂಡ್ಬಂದು ತಿಂತಾ ಇದ್ದಾಳೆ.
ಸೊ ನಾನು ನನ್ನ ಫ್ರೆಂಡ್ ಮದುವೆಗೆ ಹೋಗ್ತಾ ಇದ್ದೀನಿ. ಅಲ್ಲೇ ನಿಂತ್ಕೊಂಡು ಜ್ಯೂಸ್ ಕುಡ್ಕೊಂತ ಇದ್ದೀರಾ? ಸೊ ನಾನು ನನ್ನ ಫ್ರೆಂಡ್ ಮದುವೆಗೆ ಹೋಗ್ತಾ ಇದ್ದೀನಿ. ಫ್ರೆಂಡ್ ಮದುವೆಗೆ ಹೋಗ್ತಾ ಇದ್ದೀನಿ. ಸೊ ಅವಳು ನನ್ನ ಚೈಲ್ಡ್ಹುಡ್ ಫ್ರೆಂಡು. ಸೊ ಮದುವೆಗೆ ಕರೆದಿದ್ಲು. ಈಗ ರೆಡಿಯಾಗಿದ್ದೀನಿ. ಸೊ ಈ ಥರ ಇದೆ ನನ್ನ ಡ್ರೆಸ್. I think back camera ತೋರಿಸ್ತೀನಿ ಅದನ್ನು. ಸೊ ಸ್ವಲ್ಪ ಲೈಟಾಗಿ ಮೇಕಪ್ ಮಾಡ್ಕೊಂಡಿದ್ದೀನಿ, ಬಟ್ ಹೆವಿ ಆಯಿತಾ ಅಂತ ನನಗೆ ಅನ್ನಿಸ್ತಾ ಇದೆ. ಸೊ ಹೇಗಿದೆ ಮೇಕಪ್ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಸಿಂಪಲಾಗೇ ಮಾಡ್ಕೊಂಡಿದ್ದು, ಬಟ್ I don't know ಜಾಸ್ತಿ ಕಾಣ್ತಾ ಇದೆಯಾ? ಆಮೇಲೆ ಹೋಗ್ತಾ ಹೋಗ್ತಾ ಸೆಟ್ ಆಗುತ್ತೆ ಅಂತ ಅಂದ್ಕೊತೀನಿ. ಸೊ ಯಾ, ಈ ಥರ ಇದೆ ನನ್ನ ಲುಕ್. ಸೊ ಬನ್ನಿ ಹೋಗೋಣ. ಸೊ ಹೇಗೆ ಕಾಣ್ತಿದೆ ನನ್ನ ಡ್ರೆಸ್ ಅಥವಾ ನಾನು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ತುಂಬ ಸಿಂಪಲಾಗಿ ನಾನು ಹೋಗಿದ್ದಿದ್ದು.
ಕುತ್ಕೋ ಇಲ್ಲ ಡಿಕ್ಕಿಲಿ.
ರಾಣಿನ ಡಿಕ್ಕಿಲಿ ಹಾಕೊಂಡು ಎಲ್ಲ ಬೇಕಲ್ಲ ಕರ್ಕೊಂಡು ಹೋಗ್ಬಿಡು ನೀನು. ಬೆಟರ್ ಡಿಕ್ಕಿಲಿ ಹಾಕೊಂಬಿಟ್ರೆ ಅಷ್ಟೇ.
ಕುತ್ಕೋ ಕುತ್ಕೋ ಇಲ್ಲ ಡಿಕ್ಕಿಲಿ. ಗೊತ್ತಿಲ್ಲ. ನೋಡು.
ಆ್ಯಕ್ಚುಲಿ ಬೀರೇಶ್ ಕೂಡ ಬರಬೇಕಾಗಿತ್ತು, ಬಟ್ ಅವ್ರಿಗೆ ಕೆಲಸ ಇದ್ದಿದ್ದರಿಂದ ಬರೋದಕ್ಕಾಗಲಿಲ್ಲ. ಸೊ ನಾನೊಬ್ಬಳೇ ಹೋಗ್ತಾಯಿದ್ದೀನಿ. ಆ್ಯಂಡ್ ಸ್ವಲ್ಪ ಬೇಗ ಕೂಡ ಮನೆ ಬಿಟ್ಟೆ, because ಅವ್ರ ಕೆಲಸ ಇತ್ತಲ್ಲ. ಸೊ ಅದಕ್ಕೆ ನಾನು ಬೇಗ ಬಿಟ್ಬಿಟ್ಟು ನಾನು ಕೆಲ್ಸಕ್ಕೆ ಹೋಗಬೇಕು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಅಂದ್ಬಿಟ್ಟು ನಾನು ಬೇಗ ಬೇಗ ರೆಡಿಯಾಗಿ ಹೊರಟಿದ್ದೀನಿ ಇವಾಗ. ಸೊ ಈವ್ನಿಂಗ್ ಆಗಿದ್ರಿಂದ ಸನ್ಲೈಟ್ ಅಂತೂ ಸಖತ್ತಾಗಿ ಬರ್ತಾಯಿತ್ತು. ಅದರಲ್ಲೂ ವೀಡಿಯೋ ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತು. ಸೊ ಅದಕ್ಕೆ ಅದೊಂದು ಸಣ್ಣ ಕ್ಲಿಪ್ಪಿಂಗ್ ಹಾಕಿದ್ದೆ. ಆ್ಯಂಡ್ then ನಾನು ಕೂಡ ಮೆಟ್ರೋನಲ್ಲಿ ಹೋಗಿದ್ದೆ. ಸೊ ನಾನು ಏನದು ವಾಜರಳ್ಳಿ ಮೆಟ್ರೋ ಸ್ಟೇಷನಲ್ಲಿ ಹತ್ತಿದ್ದು. ಅಲ್ಲಿ ಹೋದೆ. ಅಂದರೆ ಅದು ಇದ್ದಿದ್ದು VV ಪುರಮಲ್ಲಿ. ಸೊ ನಾನು ಮೆಟ್ರೋಯಿಂದ ಆಟೋ ಮಾಡಿಕೊಂಡು ಹೋಗಿದ್ದಂಥದ್ದು. ಸೊ ನಾನು ಈ ಥರ ಮೇಕಪ್ ಮಾಡ್ಕೊಂಡಾಗೆಲ್ಲ ಸ್ವಲ್ಪ ಕಾನ್ಷಿಯಸ್ ಆಗಿಬಿಡ್ತೀನಿ, ಹೆಂಗೆ ಕಾಣ್ತಿದ್ದೀನೋ ಏನೋ ಎತ್ತ, ಆ ಥರದಿಂದ ನೋಡಿದವ್ರಿಗೆ ಹೆಂಗೆ ಅನ್ಸುತ್ತೋ ಏನೋ ಎತ್ತ ಅಂತ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿ ತಲೆ ಕೆಡ್ಸ್ಕೊಂಡು ಬಿಡ್ತೀನಿ. ಸೊ ಅದನ್ನು ಮಾಡಬಾರ್ದು ಅಂತ ಅನಿಸುತ್ತೆ ನನಗೆ, because confident ಆಗಿರಬೇಕು. ಏನೇ ಇರಲಿ ಏನೇ ಆಗಲಿ, ನಾವು ಚೆನ್ನಾಗಿದ್ದೀವಿ ಅಂತ ನಮಗೆ ಅನ್ನಿಸ್ದಾಗ ಬೇರೆಯವ್ರಿಗೂ ಕೂಡ ಚೆನ್ನಾಗಿ ಕಾಣುತ್ತೆ ಮೇಕಪ್ ಅಂತ ಹೇಳ್ಬೋದು. ಸೊ ಮೆಟ್ರೋ ಆದಮೇಲೆ ಮತ್ತೆ ಆಟೋ ತೊಗೊಂಡು ಹೋಗ್ತಾಯಿದ್ದೀನಿ.
ಹಾಯ್. ಎಲ್ಲ ನೋಡಿ ಈಸಿ ಆಗ್ತದೆ.
ನಾನು ಹೆಂಗೆ ಕಾಣ್ತಾ ಇದ್ದೀನಿ? ಚೆನ್ನಾಗಿದ್ದೀನಾ? ಆ್ಯಂಡ್ ಅಜ್ಜಿ ಮುಂಚೆನೇ ಬಂದಿದ್ದರು. ಇದು ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಅಂತ ಹೇಳಿದ್ದೆ. ಸೊ ನಮ್ಮ ಮನೆ ಹತ್ರನೇ ಇರೋದು. ಆ್ಯಂಡ್ ಅಜ್ಜಿಗೆ ಇವರು ತುಂಬಾ ಕ್ಲೋಸ್ ಅಂತ ಹೇಳ್ಬೋದು. ಸೊ ಅದಕ್ಕೆ ಅಜ್ಜಿ ಮುಂಚೆನೇ ಹೋಗಿದ್ದರು. ಅದಾದಮೇಲೆ ನಾನು ಹೋದೆ, ಮತ್ತು ಮಮ್ಮಿ ಡ್ಯಾಡಿ ಎಲ್ಲ ಆಮೇಲೆ ಬಂದರು.
ಅಲ್ಲೇ ನಿಂತ್ಕೊಂಡು ಜ್ಯೂಸ್ ಕುಡ್ಕೊಂತ ಇದ್ದೀರಾ? ಎತ್ತು ಎತ್ತಿಗೆ ಹತ್ತ ಹತ್ರ ಬಂದ್ರೆ ನೀನು ಬೂದಕ್ಕೆ ಕಾಣ್ತೀವಿ. ಹೋಗಿ ಹಿಂದಕ್ಕೆ. ಏನು ಲಿಪ್ಸ್ಟಿಕ್ ಎಲ್ಲ ಹಾಕೊಂಡ್ ಬಂದ್ಬಿಟ್ಟಿದ್ಯಾ ಮಮ್ಮಿ? ಪರವಾಗಿಲ್ಲ, ಚೆನ್ನಾಗಿ ರೆಡಿಯಾಗಿ ಬಂದಿದ್ಯಾ. ಓ, ನಮ್ಮ ಡ್ಯಾಡಿ ಇನ್ನೂ ಹೌದು ಕುಡಿತಾನೇ ಐತೆ. ಚೇರ್ಸ್. ಕುಡೀರಿ ಕುಡೀರಿ. ಏನದು? ಏನು ಜ್ಯೂಸು?
ಚೆನ್ನಾಗಿದೆ.
ಅವ್ರು ಆಲ್ರೆಡಿ ಕುಡಿದ್ಬಿಟ್ಟು ಹೆಂಗೆ ನಿಂತಿದ್ದಾರೆ. Actually are looking pretty, my girl. ಮಾತು ಬೆಲೆನೇ ಇಲ್ಲ. You are looking pretty, my girl.
First ಇದು ಕುಡಿದ್ಬಿಡ್ತೀನಿ ಆಮೇಲೆ.
ನೀನು ಮಮ್ಮಿ ಥರ ನಾಲ್ಗೆ ತೆಗೆಯೋದು. ಇನ್ನೊಂದೋಗಿ ಎತ್ಕೊಂಡ್ ಬರ್ತಾಳೀಗ. ಕಳ್ಳಿ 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 ನೋಡಿ ಹೆಂಗೆ ಎತ್ಕೊಂಬಂದು ತಿಂತಾ ಇದ್ದಾಳೆ.
ಇವಾಗ ಎಂಗೇಜ್ಮೆಂಟ್ ಮುಗೀತು, ಶಾಸ್ತ್ರ ಲಗ್ನ ಕಟ್ಸಿದ್ರು.
ಇನ್ನೊಂದು ಹೋಗಿ ಎತ್ಕೊಂಡ್ ಬರ್ತಾಳೆ. ಇಲ್ಲ ಇಲ್ಲ, ಗುಡ್ ಗರ್ಲ್.
ಬರ್ತಾ ಇದೆಯಾ?
ಸೊ ಮಮ್ಮಿ ಡ್ಯಾಡಿ vinu ಎಲ್ಲ ಕೂಡ ಬಂದರು. ಆ್ಯಂಡ್ ಅಜ್ಜಿನೂ ಕೂಡ ಸ್ಯಾರಿ ಚೇಂಜ್ ಮಾಡಿಕೊಂಡ್ರು. ಮಮ್ಮಿ ತೊಗೊಂಡು ಬಂದಿದ್ರು ಸ್ಯಾರಿ, because ಅಜ್ಜಿ ಮನೆಯಿಂದ ಹೊರಟ್ಬಿಟ್ರು. ಅವ್ರು ಮತ್ತೆ ವಾಪಸ್ ಕಳಿಸ್ಲಿಲ್ವಂತೆ ಚೌಟ್ರಿಯಿಂದ, ಹೋಗಬೇಡಿ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಮಮ್ಮಿನೇ ತೊಗೊಂಡು ಬಂದುಬಿಟ್ರು ಎಲ್ಲನೂ. ಆ್ಯಂಡ್ then ಯಾ, ಚೆನ್ನಾಗಿ ಅನಿಸ್ತು ಮದುವೆ. ಒಂಥರ ತುಂಬ ಟೈಮ್ ಆದಮೇಲೆ ನಾನು ಮದುವೆ ಅಟೆಂಡ್ ಮಾಡ್ತಿರೋದು. ಸೊ ಒಂಥರ ಚೆನ್ನಾಗಿತ್ತು ಅಂತ ಅನ್ನಿಸ್ತು. ಆ್ಯಂಡ್ ಬೀರೇಶ್ನ ಮಿಸ್ ಮಾಡಿಕೊಂಡೆ ಹೇಳ್ಬೇಕಂತಂದರೆ.
Because ಅವರು ಎಲ್ಲಿಗೂ ಬರಲ್ಲ ಅಷ್ಟೊಂದು, ಅವ್ರಿಗೆ ಮದುವೆ ಅದು ಇದೆಲ್ಲ ಇಷ್ಟನೇ ಆಗಲ್ಲ. ಆ್ಯಂಡ್ then ನಮ್ಮ ಡ್ಯಾಡಿನೂ ಕೂಡ ಪೋಸ್ ಕೊಡ್ತಿದ್ರು ವೀಡಿಯೋಗೆ. ಆ್ಯಂಡ್ then ಒಂದು ಫೋಟೋ ತಿಕ್ಕೋ ಅಂತ ಹೇಳಿದ್ರು. ಫೋಟೋ ತೆಕ್ಕೊಂಡು ಮತ್ತೆ ಕಳಿಸೋವರೆಗೂ ಬಿಡಲಿಲ್ಲ ಅವರು. ಆವಾಗಲೇ ಕಳಿಸು ಕಳಿಸು ಅಂತ ಅಂದ್ಬಿಟ್ಟು ಕಳಿಸಿಸ್ಕೊಂಡ್ರು. ಆ್ಯಂಡ್ ಊರಿಗೆ ಹೋದ್ಮೇಲೆ ಕಪ್ಪಗಾಗ್ಬಿಟ್ಟಿದ್ದೀನಿ ಅಂತ ಅನ್ಕೊತಾಯಿದ್ರು. ಸೊ ಅದನ್ನೇ ಮಾತಾಡಿಕೊಂಡು ಕೂತಿದ್ವಿ. ಅದಾದಮೇಲೆ ಆಲ್ಮೋಸ್ಟ್ ಒಂದು 7:45 8 o'clock ಆಗಿತ್ತು. ಆವಾಗ ಹುಡುಗ ಹುಡುಗಿನ ಸ್ಟೇಜ್ ಮೇಲೆ ನಿಲ್ಸೋದಕ್ಕೆ ಅಂತ ಕರ್ಕೊಂಡು ಬರ್ತಾಯಿದ್ರು. ಸೊ ಅದೊಂದು ಸಣ್ಣದೊಂದು ಕ್ಯಾಪ್ಚರ್ ಮಾಡಿದ್ದೀನಿ.
ಸೊ ಇದು ಯಾರ ಮದುವೆ ಅಂತ ನಾನು ಕ್ಲಿಯರಾಗಿ ನಿಮಗೆ ಹೇಳಿಲ್ಲ, ಬರೀ ಫ್ರೆಂಡ್ ಅಂತ ಹೇಳಿದ್ದೆ. ಸೊ ಇವಳು ಬಂದು ನನ್ನ ಚೈಲ್ಡ್ಹುಡ್ ಫ್ರೆಂಡ್. ಅಂದರೆ ನಮ್ಮ ಅಜ್ಜಿ ಮನೆ ಹತ್ರ ನಾವು ಹುಟ್ಟಿದಾಗಿಂದನೂ ಜೊತೆಗೆ ಆಟ ಆಡಿಕೊಂಡು ಬೆಳೆದಿದ್ದಂಥದ್ದು. ಸೊ ಇವಾಗಲೂ ಟಚಲ್ಲಿದ್ದೀವಿ. ಬಟ್ ಅಂದರೆ ತುಂಬ ಕ್ಲೋಸಾಗಿ ಮಾತಾಡದೇ ಇದ್ರೂ ಸಿಕ್ಕಿದಾಗ ಅಷ್ಟೇ ಕ್ಲೋಸಾಗಿ ಮಾತಾಡ್ತೀವಿ. ಸೊ ಆ ಥರ ಒಂದು ಫ್ರೆಂಡ್ಶಿಪ್ಪು. I think almost ಒಂದು ನಮ್ಮ ಫ್ರೆಂಡ್ಶಿಪ್ಗೆ 23 to 24 years ಹತ್ತತ್ರ ಆಗ್ತಾಯಿದೆ. ಸೊ ಇನ್ನೂ ಅದೇ ಥರನೇ ಮೇಂಟೈನ್ ಮಾಡ್ಕೊಂಡು ಬಂದಿದ್ವಿ. ಸೊ ಎಲ್ಲರಿಗೂ ಈ ಥರ ಏನಾದರೂ ಚೈಲ್ಡ್ಹುಡ್ ಫ್ರೆಂಡ್ಸ್ ಇದ್ದೇ ಇರ್ತಾರೆ. ಸೊ I think ನಿಮ್ಮೆಲ್ಲರಿಗೂ ಇರ್ತಾರೆ ಅಂತ ಅನಿಸುತ್ತೆ. ಆ ಥರ ಏನಾದರೂ ಇದ್ದಾರೆ ಅಂತಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ಯಾರು ಏನು ಎತ್ತ ಎಷ್ಟು ವರ್ಷದ ಫ್ರೆಂಡ್ಶಿಪ್ಪು ಅಂತ ಅಂದ್ಬಿಟ್ಟು. ಅಫ್ಕೋರ್ಸ್ ಸ್ಕೂಲಲ್ಲಿ ಮತ್ತು ಕಾಲೇಜಲ್ಲಿ ಆಗೋದೆಲ್ಲ ಫ್ರೆಂಡ್ಶಿಪ್ ಕೂಡ ಇರ್ತವೆ. ಬಟ್ ಚೈಲ್ಡ್ಹುಡ್ಡಿಂದನೂ ಫ್ರೆಂಡ್ ಅಂತಂದರೆ ಅದೊಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ಸೊ ತುಂಬಾ ಖುಷಿ ಆಗುತ್ತೆ ಚೈಲ್ಡ್ಹುಡ್ ಫ್ರೆಂಡ್ ಇನ್ನೂ ಇವಾಗಲೂ ನನ್ನ ಜೊತೆ ಫ್ರೆಂಡ್ ಆಗಿದ್ದಾಳೆ ಅಂತ ಹೇಳೋದಕ್ಕೆ. ಆ್ಯಂಡ್ ಹಾಗೆ ಇನ್ನೂ ಇಬ್ಬರು ಇದ್ದಾರೆ, ಸೌಮ್ಯ ಶಿಲ್ಪ ಅಂತ ಹೇಳ್ಬಿಟ್ಟು. ಇವಳ ಹೆಸರು ಹರ್ಷಿತಾ, ಮದುವೆ ಆಗ್ತಿರೋಳು. ಸೊ ನನ್ನ ಹೆಸರು ಅವಳು ಹರ್ಷಿತಾನೆ, ಅವಳ ಹೆಸರು ಹರ್ಷಿತಾನೆ. ಸೊ ಇನ್ನು ಇಬ್ಬರು ಬಂದ್ಬಿಟ್ಟು ಸೌಮ್ಯ ಶಿಲ್ಪ ಅಂತ ಹೇಳ್ಬಿಟ್ಟು, ಇವರು ಕೂಡ ನಮ್ಮ ಅಜ್ಜಿ ಮನೆ ಹತ್ರನೇ ಇದ್ದರು. ಇವರು ಒಂಥರ ನಮಗೆ ರಿಲೇಟಿವ್ ಅಂತಲೇ ಹೇಳ್ಬೋದು. ಸೊ ಅವ್ರನ್ನೂ ಕೂಡ ಮುಂದೆ ವ್ಲಾಗ್ಸಲ್ಲಿ, I mean ಮುಂದೆ ವೀಡಿಯೋನಲ್ಲಿ ತೋರಿಸ್ತೀನಿ ನಿಮಗೆ. ಸೊ ಇವ್ರ ಜೊತೆ ಎಲ್ಲ ನಾನು ಬೀರೇಶು ಎಲ್ಲರೂ, ಅಂದರೆ ನಾನು ಬೀರೇಶ್ ನನ್ನ ಮೈದ್ನ ಆಗಿರ್ಬೋದು, ಎಲ್ಲರೂ ಜೊತೆಗೆ ಆಟ ಆಡಿಕೊಂಡು ಬೆಳೆದಿದ್ದಂಥದ್ದು. ಸೊ ಇದು ನನಗೆ ಏನಾದರೂ ಸಮ್ಮರ್ ಹಾಲಿಡೇಸ್ ಬಂತು ಅಂತಂದರೆ ಅಜ್ಜಿ ಮನೆಗೆ ಓಡಿ ಬಂದುಬಿಡ್ತಿದ್ದೆ. ಸೊ ಎಲ್ಲರೂ ಜೊತೆಗೆ ಆಟ ಆಡ್ತಿದ್ವಿ, ಚೆನ್ನಾಗಿತ್ತು ಒಂಥರ. ಅವಾಗಿನ ಏನಂತಾರೆ, ಅವಾಗ ಏನು ಸಿಚುವೇಶನ್ನು ಅಥವಾ ಅವಾಗಿನ ಡೇಸ್ ಏನಿತ್ತು ಅದೆಲ್ಲ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಸೊ ಇವಾಗಲೂ ನೆನ್ಪು ಮಾಡಿಕೊಂಡ್ರೆ ಒಂಥರ ಖುಷಿ ಆಗುತ್ತೆ. ಆ್ಯಂಡ್ ಇವಳು ಕೂಡ ನನ್ನ ಮದುವೆಗೆ ಬಂದಿದ್ಲು. ಸೊ ನಾನು ಅವಳ ಮದುವೆಗೆ ಹೋಗಿದ್ದೀನಿ, ಒಂಥರ ಖುಷಿ ಅಂತ ಅನ್ನಿಸ್ತು. Because ನಾವು ಮೀಟ್ ಆಗೋದೇ ಈ ಥರ ಒಂದು ಸಿಚುವೇಶನ್ಸಲ್ಲಿ. ಆ್ಯಂಡ್ ಇವಾಗೆಲ್ಲ ಮದುವೆ ಆಗಿ ದೂರ ಹೋಗ್ಬಿಟ್ಟಿರೋದ್ರಿಂದ ಅಜ್ಜಿ ಮನೆ ಹತ್ರ ಅಷ್ಟು ಜನ ಕಮ್ಮಿ ಬರೋದು. ಸೊ ಇವಳೊಬ್ಳು ಇರ್ತಿದ್ಲು, ಇವಾಗ ಅವಳು ಕೂಡ ಮದುವೆ ಆಗಿ ಹೋದ್ಲು. ಗೊತ್ತಿಲ್ಲ ನೆಕ್ಸ್ಟ್ ಇನ್ನು ಯಾವಾಗ ಮೀಟ್ ಮಾಡ್ತೀವೋ ಅಂತ ಅಂದ್ಬಿಟ್ಟು. ಸೊ ನೋಡೋಣ, ನೆಕ್ಸ್ಟ್ ಇನ್ನು ಯಾವ ಫಂಕ್ಷನ್ಸ್ ಬಂದರೆ ಆವಾಗ ಮೀಟ್ ಆಗುವಂಥ ಪರಿಸ್ಥಿತಿ ಬಂದರೆ ಮೀಟ್ ಆಗೇ ಆಗ್ತೀವಿ.
ಸೊ ಯಾ, ಇದಾಗಿತ್ತು ನನ್ನ ಚೈಲ್ಡ್ಹುಡ್ ಫ್ರೆಂಡ್ಶಿಪ್ ಸ್ಟೋರಿ. ನೆಕ್ಸ್ಟ್ ನಾವು ಊಟಕ್ಕೆ ಬಂದ್ವಿ. ಸೊ ನಾನು ಬೇಗ ಹೊರಡಬೇಕಾಗಿತ್ತು. ಆ್ಯಂಡ್ then ನನಗೆ ಸಿಕ್ಕಾಪಟ್ಟೆನೇ ಹೊಟ್ಟೆ ಹಸಿತಾಯಿತ್ತು, because ನಾನು 6:30 7ಗೆಲ್ಲ ನಾನು ಊಟ ಮುಗಿಸ್ಬಿಡ್ತೀನಿ. ಸೊ ಅವತ್ತು ಆಲ್ಮೋಸ್ಟ್ ಒಂದು 8:15 8:30 ಆಗಿಬಿಟ್ಟಿತ್ತು. ಸೊ ಅದಕ್ಕೆ ಊಟಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಅಲ್ಲಿ ಫಸ್ಟು ಚಾಟ್ಸ್ ಎಲ್ಲ ಇಟ್ಟಿದ್ರು, ಸೂಪು ಮತ್ತು ಚಾಟ್ಸ್ ಎಲ್ಲ. ಅದೆಲ್ಲ ತಿಂದಾದಮೇಲೆ ಮತ್ತು ನಾವು ಟ್ರೆಡಿಷ್ನಲ್ ಆಗಿ ಏನು ಊಟ ಇದೆಲ್ಲ ಅಲ್ಲಿಗೆ ಬಂದ್ವಿ. ಸೊ ಅಲ್ಲಿ ಜಾಸ್ತಿ ಏನು ತಿನ್ನಲಿಲ್ಲ, because ಅದೆಲ್ಲ ಒಂದೊಂದು ಪ್ಲೇಟ್ ತೊಗೊಂಡು ಟೇಸ್ಟ್ ನೋಡಿದ್ದಷ್ಟೇನೆ ಹೆಂಗಿತ್ತು ಅಂತ ಅಂದ್ಬಿಟ್ಟು. ಅದು ಕೂಡ ಚೆನ್ನಾಗೇ ಇತ್ತು. ಬಟ್ ನಾವು ಮೇಯ್ನಾಗಿ ಇಷ್ಟಪಡೋದಂತಂದರೆ ಈ ಬಾಳೆ ಎಲೆ ಊಟನೇ, ಟ್ರೆಡಿಷ್ನಲ್ ಊಟ ಏನಿದೆಯಲ್ಲ ಅದನ್ನೇ ಸಿಕ್ಕಾಪಟ್ಟೆ ನಾನು ಇಷ್ಟಪಡೋ ಅಂಥದ್ದು. ಆ್ಯಂಡ್ then ಎಲ್ಲನೂ ಸ್ಟಾರ್ಟ್ ಮಾಡಿದ್ರು ಬಡ್ಸೋದಕ್ಕೆ ಅಂತ ಅಂದ್ಬಿಟ್ಟು. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ಮಾಡ್ಕೊಂಡಿದ್ದೀನಿ ಏನೇನು ಇತ್ತು ಅಂತ ಅಂದ್ಬಿಟ್ಟು. ಸೊ ನಾನು ಫಸ್ಟು ಪಲ್ಯಗಳನ್ನೆಲ್ಲ ತಿನ್ಕೊಂಬಿಡ್ತೀನಿ, ಅದೇನೋ ಗೊತ್ತಿಲ್ಲ ಅವಾಗಿಂದನೂ ಅಷ್ಟೇ ಎಲೆ ನೀಟಾಗಿರ್ಬೇಕು ನನಗೆ. ಸೊ ಫಸ್ಟು ಪಲ್ಯ ಎಲ್ಲ ತಿಂದ್ಬಿಟ್ಟೆ. ಅದಾದಮೇಲೆ ಸ್ವೀಟ್ ಕೊಟ್ಟರು. ಫಸ್ಟು ಒಂದು ಪಾಯಸ ಥರ ಕೊಟ್ಟರು, ಅದಾದಮೇಲೆ ಮತ್ತೆ ರಸಗುಲ್ಲ ಥರ ಸ್ವೀಟ್ ಕೊಟ್ಟರು. ಸಕ್ಕತ್ತಾಗಿತ್ತು ಸ್ವೀಟ್ಸ್ ಮಾತ್ರ. ಇನ್ನು ಕೆಲವೊಂದು ಸ್ವೀಟ್ಗಳು ಕೊಟ್ಟಿದ್ರು, ಅದು ಜಿಲೇಬಿ ಮತ್ತು ಜಿಲೇಬಿ ಜೊತೆಗೆ ಏನೇನೋ ಹಾಕ್ಕೊಟ್ಟಿದ್ರು, ಅದು ಕೂಡ ಚೆನ್ನಾಗಿತ್ತು. ಜೊತೆಗೆ ರೋಟಿ, ಕರಿ ಈ ಥರದ್ದೆಲ್ಲ ನಿಮಗೆ ಗೊತ್ತಿರುತ್ತಲ್ಲ ಮದುವೆ ಊಟದಲ್ಲಿ ಏನೇನಿರುತ್ತೆ ಅಂದ್ಬಿಟ್ಟು, ಅದೆಲ್ಲನೂ ಇತ್ತು, ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಬಿರಿಯಾನಿ ಕೂಡ ಹಾಕಿದ್ರು, ವೆಜ್ ಬಿರಿಯಾನಿ ಯಾವುದು ಕೂಡ ತುಂಬ ಚೆನ್ನಾಗಿತ್ತು. ಬಟ್ ಟೋಟಲಾಗಿ ಹೇಳಬೇಕಂತಂದರೆ ಊಟ ಮಾತ್ರ ಸಕ್ಕತ್ತಾಗಿತ್ತು. ನಂಗೆ ನಿಜ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹರ್ಷಿತಾ, ನೀನು ನೋಡ್ತಿದ್ರೆ ಊಟ ಸೂಪರಾಗಿತ್ತು. ಮತ್ತು ಫೈನಲ್ ಟಚ್ ಬಂದ್ಬಿಟ್ಟು ನನಗೆ ಏನದು ರಸ ಅನ್ನ ಮತ್ತು ಮೊಸರನ್ನ. ಸೊ ಸ್ವಲ್ಪ ರಸ ಅನ್ನ ಕಲಿಸ್ಕೊಂಡು ಸ್ವಲ್ಪ ಮೊಸರನ್ನ ತಿಂತೀನಿ. ಸೊ ಅದು ಫೈನಲಾಗಿ ನನ್ನ ಊಟ ಮುಗೀತು ಅಂತಲೇ ಅರ್ಥ. ಮೊಸರನ್ನನೂ ಅಷ್ಟೇ ತುಂಬಾ ಸ್ವಲ್ಪ ಕ್ವಾಂಟಿಟಿನಲ್ಲಿ ತಿಂದ್ರೂ ಮೊಸರನ್ನ ತಿನ್ನಲೇಬೇಕು ನನಗೆ. ಎಲೆ ಮೇಲೆ ಊಟ ಹಾಕಿಸ್ಕೊತಿದ್ದೀವಿ ಅಂದರೆ ಮೊಸರು ಇರಲೇಬೇಕು. ಸೊ ಮೊಸರನ್ನ ಜೊತೆಗೆ ನನ್ನ ಊಟನ ಎಂಡ್ ಮಾಡಿದೆ.
ಅಯ್ಯೋ, vinu ಇನ್ನೊಬ್ರಿಗೆ ಬಡಿಸ್ಬೋದಲ್ಲೇ, ಕಣ್ಣಾಕ್ಬೇಡಿ ಯಾರನ್ನು, ಆಯಿತಾ? ನಾವಿಬ್ರು ಹಿಂಗೆ ತಿನ್ನೋದು, ಬಟ್ ನಾನು ಇದು ಮುಗಿಸಿದ್ದೇನೆ ಅಷ್ಟೇ ನೋಡಿ.
ಸೊ ಊಟ ಎಲ್ಲ ಆದಮೇಲೆ ಎದುರುಗಡೆನೆ ನನ್ನ ಇನ್ನೂ ಇಬ್ಬರು ಫ್ರೆಂಡ್ಸ್ ಕುತ್ಕೊಂಡಿದ್ರು, ಅದೇ ಚೈಲ್ಡ್ಹುಡ್ ಫ್ರೆಂಡ್ಸ್ ಅಂತ ಹೇಳಿದ್ನಲ್ಲ. ಸೊ ಇವಳು ಸೌಮ್ಯ ಅಂತ, ಇವಳು ಶಿಲ್ಪ ಅಂತ, ಇವಳು ಅಕ್ಕ, ಅವಳ ತಂಗಿ. ಸೊ ಇವಳು ಅಕ್ಕ ನನಗಿಂತ 2 ವರ್ಷ ದೊಡ್ಡವಳು, ಅಂದರೆ ಬೀರೇಶ್ ಏಜ್ ಅವಳು. ತಂಗಿ ಬಂದು ನನ್ನ ಏಜು. ಸೊ ಅವ್ರ ಮಮ್ಮಿನೂ ಕೂಡ ಕೂತಿದ್ರು. ಇವರು ನಮಗೆ ರಿಲೇಟಿವನ್ನೇ ಆಗಬೇಕು, ಸ್ವಲ್ಪ ಫಾರ್ ರಿಲೇಟಿವು, ನಮ್ಮೂರವರೇ. ಸೊ ಅವ್ರ ಮಕ್ಕಳು, ಅವ್ರ ಹಸ್ಬೆಂಡು ಎಲ್ಲರೂ ಬಂದಿದ್ದರು.
ಒಂಥರ ಅವ್ರನ್ನೂ ಮೀಟ್ ಮಾಡಿ ಚೆನ್ನಾಗಂತ ಅನ್ನಿಸ್ತು. ಬಟ್ ಇವರೆಲ್ಲ ನನ್ನ ಮದುವೆಗೆ ಬರಲಿಲ್ಲ. ಸೊ ಈ ವಿಡಿಯೋ ನೋಡ್ತಿದ್ರೆ ನನ್ನ ಮದುವೆಗೆ ಯಾಕೆ ಬರಲಿಲ್ಲ ಅಂತ ಕಮೆಂಟಲ್ಲಿ ಹೇಳಬೇಕು ಅವರು. ಆಬ್ವಿಯಸ್ಲಿ ಅದು ಬೇಜಾರು ಇದ್ದೇ ಇರುತ್ತೆ, ಯಾಕಂದರೆ ಮದುವೆ ಯಾವಾಗಲೂ ಆಗಲ್ಲ ಅಲ್ವಾ? ಯಾವಾಗೋ, I mean ಯಾವಾಗೋ ಒಂದು ಸತಿನೂ ಅಲ್ಲ, ಒಂದು ಲೈಫಲ್ಲಿ ಒಂದು ಸತಿನೇ ಮದುವೆ ಅಂತ ಆಗೋದು. ಸೊ ಆ ಮದುವೆಗೇ ಫ್ರೆಂಡ್ಸ್ ಅಥವಾ ಬೆಸ್ಟ್ ಫ್ರೆಂಡ್ಸ್ ಆಗಿರ್ಬೋದು, ಚೈಲ್ಡ್ಹುಡ್ ಫ್ರೆಂಡ್ಸ್ ಆಗಿರ್ಬೋದು, ಅವ್ರು ಯಾರೂ ಬರಲಿಲ್ಲ ಅಂದರೆ ಬೇಜಾರಾಗುತ್ತೆ. ಸೊ ಅದೇ ನನಗೂ ಆಗಿದ್ದು, ಈಗಲೂ ಇದೆ ಆ ಬೇಜಾರು. ನೋಡ್ತಿದ್ರೆ ಗೊತ್ತಾಗಲಿ ನಿನಗೂ ನಾವು ಬೇಜಾರಾಗಿದ್ದೆ ಅಂತ. ಸೊ ಯಾ, ಲಾಸ್ಟಲ್ಲಿ ಬೀಡ ಬೀಡ ಅಂತೂ ನನ್ನ ಫೇವ್ರೆಟ್ಟು. ನಾನು ಐಸ್ ಕ್ರೀಮ್ ತಿನ್ನಲಿಲ್ಲ, ಯಾಕಂದರೆ ನಂಗೆ ಅಷ್ಟಿಷ್ಟ ಆಗಲ್ಲ ಐಸ್ ಕ್ರೀಮು. ಸೊ ಬೀಡ ಎಲ್ಲ ತಿನ್ಕೊಂಡು ಮಮ್ಮಿಯವರು ಟೈಮ್ ಆಯಿತು ಹೊರಡ್ತೀವಿ ಅಂತಿದ್ರು. ಅಫ್ಕೋರ್ಸ್ ನನಗೂ ಕೂಡ ಟೈಮ್ ಆಗಿತ್ತು ತುಂಬಾ ಹೊರಡೋದಕ್ಕೆ, because Beeresh, I mean late ಆಗಿತ್ತಲ್ಲ, ಬೀರೇಶ್ ಬೇರೆ ಇರಲಿಲ್ಲ, ನಾನು ಒಬ್ಬಳೇ ಹೋಗಬೇಕಾಗಿತ್ತು. ಸೊ ಅದಕ್ಕೆ ಹೊರಡೋಣ ಅಂತ ಅಂದ್ಬಿಟ್ಟು ನಾನು ಹೊರಟಿದ್ದೆ. ಆ್ಯಂಡ್ ಅಜ್ಜಿನೂ ಕೂಡ ಅಲ್ಲೇ ಸ್ಟೇ ಆಗ್ತಿದ್ರು, because next day ಅವ್ರ ಮದುವೆ ಮುಗಿಸ್ಕೊಂಡು ಒಟ್ಟಿಗೆ ಕರ್ಕೊಂಬರ್ತಾರೆ ಅಂತ ಹೇಳಿದ್ರು. ಮಮ್ಮಿ ಮಮ್ಮಿ ಮನೆಗೆ ಹೊರಟರು, ಅಂದರೆ ಮಮ್ಮಿ ಡ್ಯಾಡಿ ಎಲ್ಲ. ನಾನು ನಮ್ಮ ಮನೆಗೆ ಹೊರಟೆ. ಬಾ ಮನೆಗೆ ಅಂತಂದರು, ಬಟ್ ನೆಕ್ಸ್ಟ್ ಡೇ ಸ್ವಲ್ಪ ಕೆಲಸ ಇದ್ದಿದ್ದರಿಂದ ನಾನು ಹೋಗೋದಕ್ಕಾಗಲಿಲ್ಲ. ಸೊ ಅದಕ್ಕೆ ಬರಲ್ಲ ಅಂತ ಹೇಳಿ ನಾನು ನಮ್ಮ ಮನೆಗೆ ಹೊರಟೆ. ಆ್ಯಂಡ್ ಇವ್ರು ಬಂದು ಮದುವೆ ಹುಡುಗಿಯವರ ಅಮ್ಮ, ಅಂದರೆ ಆಂಟಿ. ಸೊ ಅವರು ಫುಲ್ ಬ್ಯುಸಿ ಇದ್ದರು, ಊಟ ಆದಮೇಲೆ ಅವ್ರನ್ನ ಮಾತಾಡ್ಸೋಕ್ಕಾಗಿದ್ದು. ಸ್ಟಾರ್ಟಿಂಗಲ್ಲಿ ಮಾತಾಡ್ಸಿದ್ವಿ, ಆಮೇಲೆ ಮತ್ತೆ ಎಲ್ಲೂ ಸಿಗೋಕ್ಕಾಗಲಿಲ್ಲ. ಸೊ ಇವಾಗ ಅವರೆಲ್ಲರನ್ನೂ ಮಾತಾಡಿಸ್ತಾ ಇದ್ದಾರೆ. ಆ್ಯಂಡ್ ಯಾ, ಹೊರಡೋ ಟೈಮ್ ಬಂತು. ಸೊ ಫೈನಲಾಗಿ ಏನು ಹೇಳ್ತೀನಿ ಅಂದರೆ, ಹರ್ಷಿತಾ, ಹ್ಯಾಪಿ ಮ್ಯಾರಿಡ್ ಲೈಫ್. ನಿನ್ನ ಲೈಫ್ ಚೆನ್ನಾಗಿರಲಿ, ಖುಷಿ ಖುಷಿಯಾಗಿರು, ಯಾವಾಗಲೂ ಚೆನ್ನಾಗಿರು, ಅಷ್ಟೇ ನಾನು ಕೇಳ್ಕೊಳ್ಳೋದು. ಸೊ ಯಾ, ಟೋಟಲಾಗಿ ಮದುವೆ ಅಂತೂ ತುಂಬಾ ಚೆನ್ನಾಗಾಯಿತು. ನನಗೂ ತುಂಬ ಖುಷಿ ಆಯಿತು ನೀನು ನನ್ನ ಕರೆದಿದ್ದು. ಸೊ ಯಾ, ನಾನು ಫೈನಲಾಗಿ ಮನೆಗೆ ಹೊರಟೆ. ತುಂಬಾ ಲೇಟ್ ಆಗಿತ್ತು ಹೇಳ್ಬೇಕಂತಂದರೆ. ಆ್ಯಂಡ್ ಮೆಟ್ರೋ ಬರೋದು ಕೂಡ ತುಂಬ ಲೇಟ್ ಆಯಿತು. ಆಲ್ಮೋಸ್ಟ್ ಒಂದು 10 ಮಿನಿಟ್ಸ್ ವೆಯ್ಟ್ ಮಾಡಿದ್ದೀನಿ ಮೆಟ್ರೋ ಸ್ಟೇಷನಲ್ಲೇ. ಪಾಪ ಬೀರೇಶ್ ಬಂದು ವೆಯ್ಟ್ ಮಾಡ್ಕೊಂಡು ನಿಂತಿದ್ರು.
ಅಯ್ಯೋ ಪಾಪ, ಎಷ್ಟೊತ್ತವರೆಗೂ ವೆಯ್ಟ್ ಮಾಡ್ತಾ ಇದೆಯಾಡು.
20% 16.
So welcome back. ಮದುವೆಯಿಂದ ಬಂದು ಫುಲ್ಲು ಡ್ರೆಸ್ ಚೇಂಜ್ ಮಾಡಿ ನನ್ನ ನಾರ್ಮಲ್ ಫೇಸ್ ಮಾಡಿಕೊಂಡು ಇವಾಗ ಕೂತಿದ್ದೀನಿ. ಸೊ ತುಂಬ ಲೇಟ್ ಆಗಿದೆ, ಆಲ್ರೆಡಿ 11:15 ಆಗಿದೆ. ನಿದ್ದೆ ಅಂತೂ ಸಿಕ್ಕಾಪಟ್ಟೆ ಎಳಿತಾ ಇದೆ, because ಬೆಳಗ್ಗಿಂದ ಬರೀ ಓಡಾಡೋದೇ ಆಗಿಬಿಟ್ಟಿದೆಲ್ಲ. ಸೊ ಅದಕ್ಕೆ ಆ್ಯಂಡ್ ಮೇಕಪ್ ಬೇರೆ ವೇರ್ ಮಾಡಿದ್ದಕ್ಕೆ ಸ್ವಲ್ಪ ಅನ್ಈಸಿ ಅಂತ ಅನ್ನಿಸ್ತಾಯಿತ್ತು. Because usually ನಾನು ಮೇಕಪ್ ಮಾಡ್ಕೊಳ್ಳೋದಿಲ್ಲ, ಯಾಕೋ ಇವತ್ತು ಮಾಡ್ಕೊಬೇಕು ಅಂತ ಅನ್ನಿಸ್ತು, ಸರಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡಿದ್ದೆ. ಹೇಗಿತ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. I don't know, ನನಗೆ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ನಿಸ್ತಾಯಿತ್ತು. ನನ್ನ ತಂಗಿ ಎಲ್ಲ ಚೆನ್ನಾಗಿದೆ, ನಮ್ಮ ಮಮ್ಮಿನೂ ಚೆನ್ನಾಗಿದೆ ಅಂತ ಹೇಳಿದ್ರು. ಬಟ್ ಒಂಚೂರು ಒಂದು ಟೋನ್ ಜಾಸ್ತಿ ಆಯಿತು, ಅಥವಾ ಒಂದು ಶೇಡ್ ಅಂತ ಹೇಳೋಕ್ಕಾಗಲ್ಲ, 1 ಪಾಯಿಂಟ್ ಮೇಕಪ್ ಜಾಸ್ತಿ ಆಯಿತು ಅಂತ ನನಗೆ ಅನ್ನಿಸ್ತು. ಒಂದು ಲೇಯರಿಂಗು ಹಾಕಿದ್ದೆ, ಒಂದು ಲೇಯರು, ಅದರಲ್ಲಿ ಸ್ವಲ್ಪ ಫೌಂಡೇಶನ್ ಜಾಸ್ತಿ ಆಗೋಯ್ತು, ಇನ್ನೂ ಸ್ವಲ್ಪ ಲೈಟಾಗಿ ಹಾಕಿದರೆ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು. ಸೊ ನೋಡೋಣ. ನಾನು ಯೂಶ್ವಲಿ ನನಗೆ ನಾನು ಮೇಕಪ್ ಮಾಡ್ಕೊಳ್ಳೋದಿಲ್ಲ. ಸೊ ಟ್ರಯಲ್ ಆ್ಯಂಡ್ ಎರರ್, ನನಗೆ ಟ್ರಯಲ್ ಆ್ಯಂಡ್ ಎರರ್ ಮಾಡ್ಕೊತೀನಿ. ಬಟ್ ಬೇರೆಯವ್ರಿಗೆ ಮಾಡಬೇಕಾದ್ರೆ ಆಬ್ವಿಯಸ್ಲಿ ಅವ್ರಿಗೆ ಯಾವ ಥರ ಸ್ಯಾಟಿಸ್ಫೈ ಆಗುತ್ತೋ ಅದೇ ಥರನೇ ಮಾಡೋದು. ಸೊ ನಾನು ಇವತ್ತು ಅರ್ಜೆಂಟಲ್ಲಿ ಇದ್ದಿದ್ದರಿಂದ ಆ್ಯಕ್ಚುಲಿ ವೀಡಿಯೋ ಮಾಡ್ಕೋಬೇಕು ಅಂತಲೂ ಅಂದ್ಕೊಂಡಿದ್ದೆ, ಮೇಕಪ್ ಮಾಡ್ಕೊಳ್ಳೋದು. ಬಟ್ ತುಂಬ ಅರ್ಜೆಂಟಲ್ಲಿ ಇದ್ದಿದ್ದರಿಂದ ಹಾಗೆ ಮಾಡ್ಕೊಂಡು ಹೋದೆ. ಆ್ಯಂಡ್ ಸ್ಯಾರಿ ಕೂಡ ಹಾಕೋಬೇಕು ಅಂತ ಇದ್ದಿದ್ದು, ಬಟ್ ಲಾಸ್ಟ್ ಮೂಮೆಂಟಲ್ಲಿ ಆಗಲಿಲ್ಲ. ಸರಿ ಓಕೆ ಅಂತ ಅಂದ್ಬಿಟ್ಟು ಡ್ರೆಸ್ನೇ ಹಾಕ್ಕೊಂಡು ಹೋಗಿದ್ದೆ. ಸೊ ಇಷ್ಟ ಆಗಿತ್ತು ನನ್ನ ಒಂದು ಚೈಲ್ಡ್ಹುಡ್ ಫ್ರೆಂಡ್ನ ಮದುವೆ. ತುಂಬಾ ಚೆನ್ನಾಗಾಯಿತು, ಊಟ ಕೂಡ ತುಂಬಾ ಚೆನ್ನಾಗಾಯಿತು. ನೀವೆಲ್ಲ ನೋಡಿದ್ದೀರಾ ಅಂತ ಅಂದ್ಕೊತೀನಿ. ಸೊ ಯಾ, ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲೈಕನ್ನ ಕ್ಲಿಕ್ ಮಾಡಿ, ಸೊ that ನನ್ನೆಲ್ಲ ವೀಡಿಯೋಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ, thank you so much for watching. Bye. ಊಟ ಜಾಸ್ತಿ ಆಗೋಯ್ತು, ತೇಗ್ ಬರ್ತಾಯಿದೆ. ಊಟ ಮಾತ್ರ ಸೂಪರಾಗಿತ್ತು. So yeah, I enjoyed the marriage and happy married life Harshita. ಈ ವ್ಲಾಗ್ ನೀನು ಫ್ರೀ ಆಗಿದ್ದಾಗ ನೋಡ್ತಿದ್ರೆ ಹ್ಯಾಪಿ ಮ್ಯಾರಿಡ್ ಲೈಫ್. ಸೊ ಚೆನ್ನಾಗಾಯಿತು ಮದುವೆ ಎಲ್ಲ. Okay, thank you so much for watching. Bye.